ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೆಳ್ಳಂಬಳ್ಳಿ- ಕಲ್ಲಹಳ್ಳಿ ಗ್ರಾಮದ ರೈತರಿಂದ ಕಮಿಷನ್ ಪಡೆದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸುದ್ದಿಗೋಷ್ಠಿ. ಚಾಮರಾಜನಗರ ಜಿಲ್ಲೆಯ ಕೆಳ್ಳಂಬಳ್ಳಿ ಬದನಗುಪ್ಪ ಕೈಗಾರಿಕಾ ಪ್ರದೇಶದಲ್ಲಿ ಕಮಿಷನ್ ದಂಧೆ ನಡೆಸುತ್ತಿರುವ ಗ್ರಾಮ ಪಂಚಾಯತ್ ಸದಸ್ಯ ಸೋಮಶೇಖರ್ ನಂಜುಂಡಸ್ವಾಮಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರೈತರು ಗ್ರಾಮದಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡಿದರು. ಚಾಮರಾಜನಗರ ತಾಲೂಕಿನ ಕೆಳ್ಳಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸರ್ಕಾರ ಭೂಸ್ವಾಧೀನಪಡಿಸಿಕೊಂಡು ರೈತರಿಗೆ ಹಣ ಬಿಡುಗಡೆ ಮಾಡಿರುತ್ತದೆ. ಆ ಹಣವನ್ನ ರೈತರು ಪಡೆಯಲು ಮಧ್ಯವರ್ತಿಗಳಿಗೆ ಕಮಿಷನ್ ನೀಡಿದ್ದಾರೆ. ಹಾಗಾಗಿ ಕೆಳ್ಳಂಬಳ್ಳಿ- ಕಲ್ಲಹಳ್ಳಿ ಗ್ರಾಮದ ರೈತರು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ನೀಡಿದ್ದು ಆ ಹಣವನ್ನ ವಾಪಸ್ ಕೊಡಿಸಿ ಎಂದು ಮುಗ್ಧ ರೈತರು ಮನವಿ ಮಾಡಿದ್ದಾರೆ. ನಾವು ಉಳುಮೆ ಮಾಡುತ್ತಿದ್ದ ಭೂಮಿಗೆ ಸರ್ಕಾರ ಎಕರೆಗೆ ನಲವತ್ಮೂರು ಲಕ್ಷಕ್ಕೆ ನಿಗದಿಪಡಿಸಿದೆ. ಭೂಸ್ವಾಧೀನ ಇಲಾಖೆಗೆ ನಾವು ಪೂರ್ವ ದಾಖಲಾತಿಗಳನ್ನ ನೀಡಿದ್ದರೂ ನಿಮ್ಮ ದಾಖಲಾತಿಗಳಲ್ಲಿ ಹಲವು ಸಮಸ್ಯೆಗಳಿವೆ. ಅದಕ್ಕಾಗಿ ಪಂಚಾಯಿತಿ ಸದಸ್ಯರಾದ ಕೆಳ್ಳಂಬಳ್ಳಿ ಸೋಮಶೇಖರ್ ಮತ್ತು ಕಲ್ಲಹಳ್ಳಿ ನಂಜುಂಡಸ್ವಾಮಿ ಅವರುಗಳನ್ನ ಕರೆದುಕೊಂಡು ಬನ್ನಿ ಎಂದು ಅಧಿಕಾರಿಗಳು ಹೇಳಿರುತ್ತಾರೆ. ಅದರಂತೆ ಸದಸ್ಯರನ್ನ ಕರೆದುಕೊಂಡು ಹೋದರೆ ಎರಡು ದಿನ ಕಾಲಾವಕಾಶ ಕೇಳಿ ನಂತರ ನಿಮ್ಮ ದಾಖಲಾತಿಗಳ ಮೇಲೆ ಬೇರೆಯವರು ಕೇಸ್ ಹಾಕಿದ್ದಾರೆ, ನಿಮ್ಮ ಹಣವನ್ನ ಬಿಡುಗಡೆ ಮಾಡಿಸಬೇಕಾದರೆ ಪ್ರತಿ ಎಕರೆಗೆ ಮೂರರಿಂದ ನಾಲ್ಕು ಲಕ್ಷ ಹಣ ಕೊಡುವಂತೆ ಕೇಳುತ್ತಾರೆ. ಜಮೀನುಗಳನ್ನು ಕಳೆದುಕೊಂಡ ಮೇಲೆ ನಾವು ಏಕೆ ಹಣ ಕೊಡಬೇಕೆಂದು ಕೇಳಿದಾಗ ಜಿಲ್ಲಾಧಿಕಾರಿಗಳಿಗೆ, ಸ್ಥಳೀಯ ಶಾಸಕರಿಗೆ, ಸಚಿವರಿಗೆ ಕೊಡಬೇಕು, ಹೀಗೆ ಕೊಟ್ಟರೆ ಸರ್ಕಾರದಿಂದ ಹಣವನ್ನ ಬಿಡುಗಡೆ ಮಾಡಿಸುತ್ತಾರೆ, ಇಲ್ಲದಿದ್ದರೆ ನಮಗೆ ಹಣ ಬರುವುದನ್ನ ತಡೆ ಹಿಡಿಯುತ್ತಾರೆ ಎಂದು ನೋವಿನ ಮಾತುಗಳನ್ನ ಹಾಡಿದರು. ಗ್ರಾಮದ ಸದಾ ನಂದರಾಜು ಎಂಬುವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಸದಸ್ಯ ಕೆಳ್ಳಂಬಳ್ಳಿ ಸೋಮಶೇಖರ್ ಎಂಬುವರ ಫೋನ್ ಪೇ ಅಕೌಂಟಿಗೆ ತೊಂಬತ್ತು ಸಾವಿರ ರೂಪಾಯಿ ಹಾಗೂ ಅವರ ತಮ್ಮ ಪುಟ್ಟಸ್ವಾಮಿ ಅಕೌಂಟಿಗೆ ಹತ್ತು ಲಕ್ಷ ರೂಪಾಯಿಗಳನ್ನ ಕಳಿಸಿದ್ದೇವೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕ್ಷಿ ಸಮೇತ ದೂರು ಸಹ ನೀಡಲಾಗಿದೆ ಎಂದು ವಿವರವಾಗಿ ತಿಳಿಸಿದರು. ಹಾಗಾಗಿ ಸಂಬಂಧಪಟ್ಟವರು ಪರಿಶೀಲಿಸಿ ರೈತರ ಜೊತೆ ಚೆಲ್ಲಾಟವಾಡಿ ಕಮಿಷನ್ ದಂಧೆ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯರ ಹಾಗೂ ಶಾಮೀಲು ಆಗಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಶಿವಕುಮಾರ್ ಅವರು ರೈತರು ಮತ್ತು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಮಸ್ಕಾರ, ನನ್ನ ಹೆಸರು ಸದಾನಂದ ರಾಜು. ನಾನು ಇದೇ ಗ್ರಾಮದ ನಿವಾಸಿ ಮತ್ತು ಇಲ್ಲೇ ನಾನು ಜಮೀನು ರೈತನೂ, ನನ್ನ ಹೆಸರಲ್ಲಿ ಜಮೀನು ಇತ್ತು, ರೈತನೂ ಆಗಿದ್ದೆ.
ಈಗ ನಿಮಗೆ ಹೇಳ್ಬೇಕಂದ್ರೆ ಮೂಲ ಸಮಸ್ಯೆ ಹೇಳಬೇಕು ಅಂದರೆ ಕೆ ಡಿ ಬಿದು ಭೂ ಸ್ವಾಧೀನ ಒಂದು ಸಮಸ್ಯೆ ಬಂತು. ಸಮಸ್ಯೆ ಅಲ್ಲ ಅದು, ನಮಗೆ ಅದು ಅದರಿಂದ ಎರಡನೇ ಹಂತದಲ್ಲಿ ಬಂತು. ಆ ಸಂದರ್ಭದಲ್ಲಿ ನನಗೇನಾಯಿತು ಅಂದರೆ, ನಾನು ಒಂದು ಸ್ವಲ್ಪ ಅನಾರೋಗ್ಯ ಪೀಡಿತನಾಗಿದ್ದೆ, ನ್ಯೂರೋ ಸರ್ಜರಿಯಾಗಿ ನಾನು ಒಂದು ಅಸಹಾಯಕ ಸ್ಥಿತಿಲಿದ್ದೆ. ಆ ಸಂದರ್ಭದಲ್ಲಿ ಇವ್ರೇನು ಮಾಡಿದ್ರು, ನಿಮ್ಮ ಜಮೀನ್ದು ಇದೆಲ್ಲ ಮಾಡ್ತೀವಿ ಅಂದಾಗ ನಾನು ಆಯಿತು ಮಾಡಿ ಬೇರೆಯವ್ರದ್ದು ಅಂತ ನಾನು ಹೇಳಿದೆ. ಯಾರು ಸೋಮಶೇಖರ್ ಮತ್ತು ಕಲ್ಲಳ್ಳಿ ನಂಜುಂಡಸ್ವಾಮಿ ಈ ಸಂದರ್ಭ ಬಂದರು. ಈ ಥರ ಇದು ಮಾಡುವಾಗ ಅವರು ಬೇರೆ ಬೇರೆ ಇದು, ನಾನು ಬೆಂಗಳೂರಿಗೆ ಮತ್ತು ನಗರಕ್ಕೆಲ್ಲ, ಸಾರಿ ಮೈಸೂರು ಇದಕ್ಕೆಲ್ಲ ಹೋಗ್ಬೇಕಾಯ್ತದೆ, ಅಲ್ಲೆಲ್ಲ ನಾವು ಮಾಡಬೇಕಾಯ್ತದೆ ಅಂದರು. ನಾನೊಂದು ಸ್ವಲ್ಪ ನಿಧಾನಿಸ್ದೆ ಆ ವಿಷಯದಲ್ಲಿ. ಆದರೂ ಕೆಲವೆಲ್ಲ ಖರ್ಚುಗಳಿದ್ದಾವೆ, ಏನೋ ಇರಲಿ ಅಂತ ನಾನು ಏನೋ ಒಂದು ಅವ್ರಿಗೆ ಪಾಸಿಟಿವ್ ಆಗಿ ಹೇಳಿದೆ ಮಾಡಿ ಅಂತ. ಆದರೆ ಅವ್ರ ನಂತರದಲ್ಲಿ ಏನು ಮಾಡಿದ್ರು, ನಾನು ನನ್ನದೇ ಆರೋಗ್ಯ ಕಾರಣಗಳಿಂದ ಮಣ್ಣನ್ನು ಕೊಟ್ಟಿದ್ದೆ ನನ್ನ ಜಮೀನಲ್ಲಿ. ಅದನ್ನು ಅವರು ಪ್ಲೇಸ್ ಮಾಡ್ಕೊಂಡು, ನಿಮ್ಮ ವಿತೆಲ್ಡ್ ಆಗಿದೆ ನಿಮ್ಮದು, ಮತ್ತು ಡಿ ಸಿ ಹತ್ರ ಲಿಸ್ಟ್ ಇದೆ ಅದು, ನೀವು ಪೇಮೆಂಟ್ ಆಗಲ್ಲ, ಇದೇನಾದರೂ ಒಂದು ಸ್ವಲ್ಪ ಬೆಂಗಳೂರವರೆಗೂ ಹೋಗಬೇಕು, ಮೈಸೂರು ಇಲ್ಲೆಲ್ಲ ನಾವು ಇದು ವ್ಯವಹಾರ ಮಾಡಿದ್ರೆ ನಿಮ್ಮದು ದುಡ್ಡು ಎಲ್ಲ ಬರೋ ಅವಕಾಶವಿದೆ ಅಂತೆಲ್ಲ ಆದರು. ಆ ಸಂದರ್ಭದಲ್ಲಿ ನಾವು ಇದೇನಪ್ಪ ನಾವು ಬೇರೆ ಆಲೋಚನೆ ಮಾಡೋಕ್ಕೆ, ಮತ್ತು ಇವರು ನಮ್ಮ ಸ್ನೇಹಿತರು ಬೇರೆಯವರು ಸಿಕ್ಕಲಿಲ್ಲ. ಅದಕ್ಕಾಗಿ ನಾನು ಒಂದು ಅವ್ರೇನು ಏನು ಬೇಕು ಸರ್ ಅಂತ, ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಖಾಲಿ ಚೆಕ್ ತಗೊಂಡ್ರು ಅವರು, ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡ್ರು. ಮತ್ತು ಬೇರೆ ಬೇರೆ ವಿಷಯದಲ್ಲಿ ಎಲ್ಲ ಅವರು ಕಾರ್ಯನಿರ್ವಹಿಸಿದ್ರು. ಮತ್ತು ಸಂದರ್ಭ ಅದೆಲ್ಲ ಬಂದು ಆ ಕೆ ಡಿ ಬಿ ಯಾರೋ ಅನಿಲ್ ಅಂತಿರಬೇಕು ಅವರು, ಅವರೆಲ್ಲ ಬಂದು ನಮ್ಮ ಮನೆ ಹತ್ರ ಸೈನ್ ತಕ್ಕಂದ್ರು. ಹಾಗೆ ಇದು ಮಾಡಲಿಲ್ಲ. ಆದರೆ ಇವರು ಇಷ್ಟು ತುಂಬ ದುಡ್ಡು ಕೊಡಬೇಕಾಯ್ತದೆ ಟೆನ್ ಲ್ಯಾಕ್ವರೆಗೂ ಅಂತ ಹೇಳಿದಾಗ ನಾನು ಅಬ್ಜೆಕ್ಷನ್ ಮಾಡಿದೆ, ಇದು ತುಂಬ ದೊಡ್ಡದಾಯಿತು ಅಂತ. ಆದಮೇಲೆ ಅವರು ಬೇರೆ ಬೇರೆ ಇದು ಕಾರಣ ತೋರಿಸಿ ನಮ್ಮ ಅಸಹಾಯಕತೆಯನ್ನು ಉಪಯೋಗಿಸ್ಕೊಂಡು ಚೆಕ್ಕನ್ನು ಇದು ಇದು ಮಾಡಿದ್ರು. ಆಗ ನಾನೇ ಅದು ಇಲ್ಲಿ ಮಾಡಿ ಹತ್ತು ಲಕ್ಷ ಚೆಕ್ಕನ್ನು ಕೊಟ್ಟೆ, ನಾನೇ ರೈಟಿಂಗ್ ಮಾಡಿದ್ದೀನಿ, ಯಾಕಂದರೆ ಮೊದಲೇ ಕೊಟ್ಬಿಟ್ಟಿದ್ದೆ. ಮತ್ತು ಇದೇನಪ್ಪ ಇದು ಅಂತಂದು ಹೇಳಿದ್ರು, ನಾನು ಅವರು ಕೊಟ್ಟೆ. ಆನಂತರ ಇದಿಲ್ಲ, ಪರ್ಸೆಂಟೇಜು ಸಾಲಿಲ್ಲ ಸರ್, ಇನ್ನೂ ತೊಂಬತ್ತು ಸಾವಿರ ಕೊಡಬೇಕಾಯ್ತದೆ ಅಂದ್ಬಿಟ್ಟು ಅದನ್ನು ಫೋನ್ಪೇ ಮಾಡಿದ್ದೀನಿ. ಎರಡೂ ನನ್ನ ದಾಖಲೆ ಈಗಾಗಲೇ ಡಿ ಸಿ ಟೇಬಲಲ್ಲಿ, ಡಿ ಸಿ ಮೇಡಮ್ ಅವರು ಟೇಬಲಲ್ಲಿದೆ. ಅದು ಮೇಯ್ನು. ಈ ಉದ್ದೇಶ ಆಯಿತು. ಆದರೆ ನೀವು ವಿದ್ಯಾವಂತರು ಯಾಕಪ್ಪ ಹಿಂಗೆ ಮಾಡ್ತೀರಿ ಅಂದರೆ ನನ್ನ ಹೆಲ್ಪ್ಲೆಸ್ನೆಸ್ ಆ ಥರ ಇತ್ತು ಆ ಸಂದರ್ಭದಲ್ಲಿ. ಆಮೇಲೆ ನಮ್ಮ ಸ್ನೇಹಿತರೊಬ್ಬರು ಒಂದು ಅದೇ ಅನಾದೇ ಅಂದರೆ ಇದಾಗಿ ಈ ರೀತಿ ವಿಷಯ ತಿಳಿದು ನಿಮ್ಮ ಆಫೀಸಿನ ಹೆಸರು ಮಿಸ್ಯೂ ದುರುಪಯೋಗ ಆಯ್ತದೆ ಅಂತ ಕೆ ಡಿ ಬಿ ಅವ್ರಿಗೆ ಹೋದಾಗ ಅಲ್ಲೊಂದು ಇಬ್ಬರು ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರು. ಇಲ್ಲೇ ಬಂದರು, ಇದೇ ಜಾಗಕ್ಕೆ ಬಂದರು. ಏನೇನು ಅಂತ ವಿಷಯ ಕೇಳಿದ್ರು. ಆದರೆ ನಮ್ಮ ಆಫೀಸ್ ಹೆಸರುಗಳನ್ನ ಉಪಯೋಗಿಸ್ಕೊಂಡು ಮೈಸೂರಲ್ಲಿ ಇಲ್ಲಿ ಕೆಲವರು ಒಬ್ಬರು ಇದು ಮಧ್ಯ ಮಧ್ಯ ಮಧ್ಯವರ್ತಿಗಳಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಏನು ಮಾಡಿದ್ರಿ ಅಂತ ಅವ್ರಿಗಿರೋ ವಿಷಯ ಹೇಳಿದೆ. ನೋಡಿ, ಏನು ಹೆಚ್ಚು ಅಂದರೆ ಎರಡು ಲಕ್ಷ ಮೂರು ಲಕ್ಷ ಅವರು ವ್ಯವಹಾರ ಮಾಡಿರ್ಬೋದು, ಆದರೆ ಇನ್ನು ನೀವು ಹನ್ನೊಂದು ಲಕ್ಷದವರೆಗೆ ಕೊಟ್ಟಿದ್ದೀನಿ ಅಂತೀರಿ. ನೀವು ಈ ರೀತಿ ಮೈಸೂರಿಗೆ ಬಂದು ಏನೂ ಕೊಡಲ್ಲ ಕೇಸು ಅಂತ ಹೇಳ್ತಾ ಇದ್ದೀರಿ, ನನಗೆ ಇದು ತೊಂದರೆ ಆಯ್ತದೆ ಅಂತ.
ಅಂತ ಹೇಳಿದಾಗ ಪುನಃ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಸೋಮಶೇಖರ್ ಅವ್ರನ್ನ. ನೋಡಿ, ಈ ರೀತಿ ಹೇಳ್ತಾ ಬರ್ತಾ ಇದೆ, ನನಗೆ ಒಂದು ಏಳು ಲಕ್ಷ ಆದರೂ ರಿಕವರಿ ಮಾಡಿಕೊಡಿ, ಬೇರೆದು ಬಿಟ್ಬಿಡಿ ಅಂತ. ಅವರೇನು ಗಮನಿಸಲಿಲ್ಲ. ರಾಜಕೀಯದಲ್ಲಿ ಅವ್ರು ಇದ್ದಾಗ ನನ್ನ ಹತ್ರ ಬರ್ತಿದ್ರು, ಹೋಯ್ತಿದ್ರು, ಹೋಟೆಲ್ ಆಯಿತು. ಪುನಃ ನೆಗ್ಲೆಕ್ಟ್ ಮಾಡಿದ್ರು. ಕೆಲವು ನಮ್ಮ ರಿಲೇಷನ್ನು, ನಮ್ಮ ಕಡೆಯವರು ಅವ್ರಿಗೆ ಅವನೇನು ಮಾಡ್ತಾನೆ, ಅವನೇ ಕೂತಿರ್ತಾನೆ ಅಂತ ಒಂದು ಸ್ವಲ್ಪ ಅವ್ರಿಗೆ ಎತ್ತು ಕಟ್ಬಿಟ್ರು. ಅದರಿಂದ ಅವ್ರು ಬರಲಿಲ್ಲ. ನಾನು ಹಾಗೇ ಇದ್ದೆ. ನಮ್ಮ ಇವರೆಲ್ಲ ನಮ್ಮ ಸ್ನೇಹಿತರು ಶಿವಕುಮಾರು, ರಾಜೇಶ್ ಇವರೆಲ್ಲ ಕಾಂಟ್ಯಾಕ್ಟ್ಲಿದ್ದರು. ರೀ ಇಲ್ಲಿವರೆಗೆ ಯಾಕಪ್ಪ ಸುಮ್ಮನಿದ್ದೆ ಅಂತ ಕೆಲವರು ಪ್ರಶ್ನೆ ಮಾಡಿದ್ರು ನನ್ನ. ಆಗ ಮೊನ್ನೆ ರೀ ಒಂದು ಹೋದವಾರ ಏನೋ ಡಿ ಸಿ ಮೇಡಮ್ ಅವರು ಒಂದು ಫೀಲ್ಡಿಗೆ ಬಂದು ಯಾವುದೋ ಸಂದರ್ಭದಲ್ಲಿ ಸಭೆ ಕರೆದಾಗ ಇವರು ರೈತರು ಮತ್ತು ಈ ಥರ ಇದೆಲ್ಲ ಹೋಗಿದ್ದಾಗ ಶಿವಕುಮಾರ್ ಮತ್ತು ಇತರರು ಈ ಇದನ್ನು ರೈಸ್ ಮಾಡಿದ್ದಾರೆ, ಇವರು ದುಡ್ಡು ತಗೊಳ್ತಾ ಇದ್ದಾರೆ, ಬೇರೆ ಬೇರೆ ಇದು ಮಾಡಿದ್ದಾರೆ ಅಂತ ಅಂದಾಗ ನನ್ನ ಹೆಸರು ಬಂದಿದೆ. ಆಗ ಮೇಡಮ್ ಅವರು ಏನು ದಾಖಲೆ ತಂದು ಕೊಡಿ ಅಂತ ಹೇಳಿದಾಗ ಇದು ಶಿವಕುಮಾರ್ ಗೊತ್ತಿತ್ತು ನನ್ನ ಹತ್ರ ಇದೆ ಅಂತ, ಅದನ್ನು ನಾನು ಜೆರಾಕ್ಸ್ ಮಾಡಿ ಬೇ ಇದು ಮಾಡಿ ನಾನು ದಾಖಲೆ ಸಲ್ಲಿಸಿದ್ದೀನಿ. ಇಷ್ಟು ಚಿಕ್ಕದಾಗಿ ನಾನು ಹೇಳೋ ಅಂಥದ್ದು ಸರ್ ಇದು. ಅದನ್ನು ಇದು ನಾವೇನು ಮಾಡಬೇಕು ಅಂದರೆ ನನಗೂ ಮಾತ್ರ ಅಲ್ಲ, ಯಾರಿಗೆ ಇದನ್ನು ಇದರಿಂದ ನಷ್ಟ ಆಗಿದೆ ಅವ್ರಿಗೆ ಕಂ ಸಂಪೂರ್ಣ ಪರಿಹಾರ ಒದಗಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈಗ ಸೋಮಶೇಖರಪ್ಪ ಅವ್ರಿಗೆ ಯಾವ ಥರ ಬಲ ಇದೆ ಸರ್?
ಅಂದರೆ
ಅಂದರೆ ಅವರ ಅವರು ಅಷ್ಟು ನೀವು ಅಮೌಂಟ್ ಕೊಟ್ಟಿದ್ದಾರೆ, ಮಾಡಿಸ್ಕೊಡ್ತಾರೆ ಕೆಲಸನಂದ್ರೆ.
ಅಲ್ಲ, ಇವರು ನಮ್ಮ ಅವರ ತಂದೆ ತಾತನ ಕಾಲದಿಂದ ನಾವು ಒಂದೇ ಊರವರಿಂದ ಅವರೆಲ್ಲ ಪರಿಚಯವೇ ಇದ್ದರು.
ಹ್ಞೂ
ಈಗಾಗಲೇ ಅವರು ಮೆಂಬರ್ ಆಗಿ ಗೆದ್ದಿದ್ರಲ್ಲ, ಸ್ವಲ್ಪ ಬೇರೆ ಬೇರೆ ರಾಜಕೀಯದ್ದು ಇದೆಲ್ಲ ಇತ್ತು, ಆ ಇನ್ಫ್ಲೂಯೆನ್ಸ್ ಅವ್ರು ಮಾಡಿದ್ದು.
ಹ್ಞೂ
ಇದು ಮಾಡ್ತೀವಿ. ಒಂದಷ್ಟು ಜನ ನಮಗೆ ಇನ್ನೂ ಸೊ ಏನೋ ಇದರಲ್ಲಿ ಬರ್ತದಲ್ಲಪ್ಪ ಹಣ ಅನ್ನ ಅಂತ ಮೂವ್ಮೆಂಟ್ ಮಾಡಿದ್ರು ಅಷ್ಟು. ರಾಜಕೀಯ ಅವರು ಇಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದ್ದೆ ಪೊಲಿಟಿಕಲ್ಲು, ಅದು ಇದು ಬೇರೆಯವ್ರಿಗೂ ಅಷ್ಟೇ ನಮಗೂ ಅಷ್ಟೇ.
ಹ್ಞೂ
ನಮಗೆ ಏನಾಯಿತು ನಮ್ಮ ಇದ್ರ ಪರಿಸ್ಥಿತಿಲಿ ಮಾಡಿಕೊಡ್ಲಿ ಅಂತ ಆಯಿತು. ಅವರು ಅಮೌಂಟು ಹೆವಿ ಕೇಳ್ತಾ ಇದ್ದಾರೆ ಅಂತ ಗೊತ್ತಿದ್ದರು ನಾವು ಅನಿವಾರ್ಯವಾಗಿ ಇದು ಇದು ಮಾಡಬೇಕಾಯ್ತು. ಅಂದರೆ ನಾನು ಬ್ಯಾಂಕ್ ದಾಖಲೆ ಇದ್ದದ್ರಿಂದ ನಾನು ಈಗ ಓಪನ್ ಆಗಿ ಇದು ಮಾಡಿದ್ದೀನಿ ಅದನ್ನ.
ಹ್ಞೂ ಹ್ಞೂ ಈಗ ಎಲ್ಲ ಕಡೆ ದೂರು ಕೊಟ್ಟಿದ್ದೀರಾ?
ನಾನು ಈಗ ಡಿ ಸಿ ಮೇಡಮ್ ಅವ್ರ ಟೇಬಲ್ಗೆ ನಮ್ಮ ಸ್ನೇಹಿತರ ಮೂಲಕ ಅದನ್ನು ಕೊಟ್ಟಿದ್ದೀನಿ, ಮನವಿ ಕೊಟ್ಟು ಇದನ್ನೆಲ್ಲ ನನಗೂ ಇದಾಗಲಿ, ಬೇಕಾದ್ರೆ ನಷ್ಟ ಆಗಿರೋರ್ಗು ಪರಿಹಾರ ಆಗಲಿ, ಮತ್ತು ಮುಂದೆ ಇಂಥದ್ದು ಈ ರೀತಿ ದುರುಪಯೋಗ ಆಗಬಾರ್ದು.
ಹ್ಞೂ ಹ್ಞೂ
ಯಾರೋ ಸದಸ್ಯರು, ಯಾವುದೇ ಸದಸ್ಯರು ಪಾಪ ಅಮಾಯಕರು ಅಂತ ಹೇಳ್ಬೋದು, ಅಸಹಾಯಕರು ಅಂತ ಹೇಳ್ಬೋದು, ಅವಿದ್ಯಾವಂತರು, ಇಂಥವ್ರನ್ನೆಲ್ಲ ದುರುಪಯೋಗ ಆಗಂಥ ಪರಿಸ್ಥಿತಿ ಮಾಡಬಾರ್ದು ಅಂತ ಈ ಉದ್ದೇಶ. ಅಂದರೆ ನಾನೇನೋ ಅದಕ್ಕೆ ಇದು ಮಾಡಿರಲಿಲ್ಲ, ಒಳ್ಳೇದಾಗಲಿ ಅನ್ನೋ ಎಲ್ರಿಗೂ ಅಂತ, ಮತ್ತು ನನಗೂ ನಷ್ಟ ಆಗಿರೋದು ದೊರಕಲಿ ಅಂತಲೇ ಮಾಡಿದೆ ಸರ್. ಇದು
ಹ್ಞೂ ನಿಮ್ಮ ಕೊನೆಯದಾಗಿ ಎಲ್ರಿಗೂ ಮಧ್ಯವರ್ತಿಗಳ ಹಾವಳಿ ತಪ್ಪಿ ನಿಮ್ಮ ಕಮಿಷನ್ ಹಣ ವಾಪಸ್ ಬರಬೇಕು ಅಂತ ಹೇಳ್ತಿದ್ದೀರಾ.
ತಪ್ಪಿಸ್ಬೇಕು, ಈ ರೀತಿ ದುರುಪಯೋಗ ಇರಬೇಕು. ಮತ್ತು ಪರಿ ಇದು ಏನಾಗಿದೆ, ಕೆಲವ್ರಿಗೆ ದಾಖಲೆ ಇಲ್ಲದೆ ಇರ್ಬೋದು, ಆದರೆ ಅದನ್ನು ಸೇರಿ ಅಧಿಕೃತ ಪರಿಹಾರವನ್ನು ನನಗೂ ಸೇರಿದಂತೆ ಯಾರಿಗೆ ನಷ್ಟ ಆಗಿದೆ, ಅದು ಇದಾಗಿದೆ, ದುರುಪಯೋಗ ಆಗಿದೆ, ಅಥವಾ ಅವ್ರನ್ನ ಏನು ಮ್ಯಾನಿಪುಲೇಟ್ ಅಂತ ಹೇಳ್ತಾರಲ್ಲ ಅದೇನು ಮಾಡಿದ್ದಾರೆ ಅದೆಲ್ಲ ಸರಿ ಆಗಬೇಕು, ಮತ್ತು ಬರಬೇಕು. ಈ ಎಚ್ಚರಿಕೆ ಕೆಲ್ಲಂಬಳ್ಳಿಯಿಂದ ಇಡೀ ಜಿ ತಾಲೂಕು ಜಿಲ್ಲೆಗೆ ಆಗಬೇಕು. ಯಾರೋ ಮಧ್ಯವರ್ತಿಗಳ ಇದು ಬಲಿಯಾಗಬಾರ್ದು ರೈತರು. ಯಾಕಂದ್ರೆ ಈಗ ರೈತರು ತುಂಬ ದುಸ್ಥಿತಿಲಿರೋದಂಥದ್ದು ಎಲ್ರಿಗೂ ಗೊತ್ತದೆ ಸರ್. ಅಷ್ಟು ನನ್ನ ಈಗ ಅಭಿಪ್ರಾಯ.
ನನ್ನ ಹೆಸರು ಶಿವಕುಮಾರ್ ಅಂತ. ನನ್ನ ಎಲ್ಲ ಇದು ಮಾಡೋದು ಕೆಲ್ಲಂಬಳ್ಳಿ ಶಿವ ಅಂತ. ಇವತ್ತು ಏನು ನಮ್ಮ ಗ್ರಾಮದಲ್ಲಿ ಮತ್ತು ಪಕ್ಕದ ಗ್ರಾಮದ ನಂಜುಂಡಸ್ವಾಮಿ ಕ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಸೋಮಶೇಖರ ಅನ್ನೋ ಇನ್ನೊಂದು ಹೆಸರು ಏನಪ್ಪ ಅಂದರೆ ಸತೀಶ ಅಂತ ಇಡೀ ನಮ್ಮ ಗ್ರಾಮದವರು ಕರಿತಿರೋದು. ಅದರಿಂದ ಅವ್ರಿಗೆ ಸತೀಶ ಅಂತ ಹೇಳ್ತಿದ್ರು ಹೊರತು ಅದರಿಂದ ಒಂದು ಸ್ವಲ್ಪ ನೀವು ಯಾವುದೇ ರೀತಿ ಇದು ಮಾಡ್ಕೋಬಾರ್ದು. ಇವ್ರು ತಕ್ಕತ್ತಿರೋ ಕಮಿಷನ್ ಎಲ್ಲ ನೂರಕ್ಕೆ ನೂರು ಸತ್ಯ ಇದೆ. ಅವ್ರು ಏನೇ ಆರೋಪ ನಿಮ್ಮ ಇದ್ರ ಮುಖಾಂತರ ಹೇಳಿದ್ರು ಅದನ್ನ ನಾವು ಫೇಸ್ ಮಾಡೋಕೆ ರೆಡಿ ಇದ್ದೀವಿ. ನಮ್ಮ ಹತ್ರ ಎಲ್ಲ ರೀತಿ ಡಾಕ್ಯುಮೆಂಟ್ ಇದೆ, ಅವ್ರ ಅಕೌಂಟ್ ಹೋಗಿರೋದು ಮತ್ತು ಫೋನ್ಪೇ ಗೂಗಲ್ ಪೇ ಮಾಡಿಸಿರೋದು ಎಲ್ಲ ರೀತಿ ನಮ್ಮ ಹತ್ರ ದಾಖಲಾತಿ ಇದೆ. ಅವ್ರು ಏನೇ ತನಿಖೆ ಕೊಟ್ಟರು ನಾವು ಅದಕ್ಕೆ ಸ್ಪಂದಿಸ್ತೀವಿ. ಮತ್ತು ಅದೇ ರೀತಿ ಇದು ಕೆ ಡಿ ಬಿಗೆ ಅಕ್ವೈರ್ ಆಗಿರೋಂಥ ಲ್ಯಾಂಡ್ ಈಗ ನಾವು ನಿಂತಿರೋದು. ಇದಕ್ಕೆಲ್ಲ ಅದು ದುಡ್ಡೆಲ್ಲ ತಗೊಂಡಿದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ S L O K D B S L O ಮತ್ತು ಕಲ್ಲಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ನಂಜುಂಡಸ್ವಾಮಿ, ಕೆಲ್ಲಂಬಳ್ಳಿ ಗ್ರಾಮ ಪಂಚಾಯತಿ ಮೆಂಬರ್ ಸೋಮಶೇಖರ, ಇವ್ರುಗಳು ಇಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೇಳು ರೂಮ್ ಇದೆ. ಒಂದು ರೂಮ್ಗೆ ರೂ ಆರು ಸಾವಿರ ರೂಪಾಯಿ ಅಂತ ಬಾಡಿಗೆ ಎಲ್ಲ ತಗೋತವ್ರೆ. ಇದನ್ನ ಯಾವುದೇ ರೀತಿ ತೆರವುಗೊಳಿಸ್ತಾ ಇಲ್ಲ. ಇಲ್ಲಿ ರೋಡ್ ಬರ್ತಾ ಇದೆ, ಬಿರ್ಲಾ ಹತ್ರಕ್ಕೆ ಒಂದು ರೋಡ್ ಬರ್ತಾ ಇದೆ. ಆ ರೋಡ್ ಬರ್ತಿರ್ಬೇಕಾದ್ರೆ ರೋಡ್ನವ್ರಿಗೆ ಅಡ್ಡ ಹಾಕ್ಬಿಟ್ಟು ನಮ್ಗೆ ಇಷ್ಟು ನೀವು ಪರ್ಸೆಂಟೇಜ್ ಕೊಡಿ, ನಮಗೆ ಸೆಡ್ಗಳಿಗೆ ದುಡ್ಡಾಗಿಲ್ಲ ಅಂತೆಲ್ಲ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಮತ್ತು ಇವರು ಪ್ರತಿಯೊಂದು ಇವ್ರಿಗೆ ಡಾಕ್ಯುಮೆಂಟ್ ನಿಮ್ಮ ಮುಖಾಂತರ ಹೇಳೋದೇನೆಂದರೆ, ಕೆ I D B ಆಫೀಸಲ್ಲಿ ಹೋದರೆ ಎಸ್ ಎಲ್ ಒ ಮತ್ತು ಅಲ್ಲಿನ ಸ್ಟಾಫ್ಗಳನ್ನ ಇವರು ಎಲ್ಲೆಲ್ಲಿ ಮಧ್ಯಾಹ್ನ ಮಾದಿ ಪರ್ಸನಲ್ ವಿಚಾರಗಳು ಮಾತಾಡೋಕೆ ಹೋಗ್ಬೇಕಂದ್ರೆ ಅವರು ಒಂದೊಂದು ದೊಡ್ಡ ದೊಡ್ಡ ಹೋಟ್ಲು ಇಲ್ಲೆಲ್ಲ ಸೇರ್ತಾರೆ. ಅದೆಲ್ಲ ರೀತಿ ಮಾಹಿತಿಗಳು ಕಲೆ ಹಾಕಿದ್ದೀವಿ ನಾವು. ಮುಂದೊಂದಿನ ಇವ್ರು ಯಾವುದೇ ರೀತಿ ಫೇಸ್ ಮಾಡೋಕ್ಕೆ ಬಂದರೆ ನಾವು ಅದೆಲ್ಲ ಡಾಕ್ಯುಮೆಂಟ್ಗಳನ್ನ ಸಹ ನಾವು ಡಿ ಸಿ ಅವ್ರ ಮುಂದೆ ಕೊಡ್ತೀವಿ. ಈಗ ಆಲ್ರೆಡಿ ಡಿ ಸಿ ಅವ್ರ ಮುಂದೆ ಎರಡು ಲೆಟರ್ ಹೋಗಿದೆ. ಒಂದು ಮಹೇಶ್ ಅಂದ್ಬಿಟ್ಟು ರೈತರು, ನಮ್ಮ ಕೆಲ್ಲಂಬಳ್ಳಿ ಗ್ರಾಮದವರು, ಅವರು ಫಸ್ಟು ನನ್ನ ಹತ್ರ ಈ ಥರ ಕಮಿಷನ್ ತಗೊಂಡ್ರೆ ಅಂತಂದರು. ಎರಡನೇದಾಗಿ ನಾನು ಡಿ ಸಿ ಅವರು ಕೆ ಡಿ ಬಿಲ್ ಬಂದಿದ್ದಾಗ ಈ ಥರ ಒಂದು ಆರೋಪ ಮಾಡಿದೆ. ಸೋಮಶೇಖರನ್ನ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಎಸ್ ಎಲ್ ಒ ಇವರು ಯಾವುದೇ ರೀತಿ ಫೈಲ್ಗಳು ತಕ್ಕೋ ಕೊಟ್ಟರೆ ಎಸ್ ಎಲ್ ಒ ಅವರು ಒಂದೆರಡು ದಿನ ಬಿಟ್ಟು ಬನ್ನಿ, ಇನ್ನೂ ಅಮೌಂಟ್ ಬಂದಿಲ್ಲ ಅಂತಾರೆ. ಎರಡು ದಿನ ಬಿಟ್ಟು ಹೋದಾಗ ನಿಮ್ಮೂರ ಪಂಚಾಯತಿ ಮೆಂಬರ್ ಸೋಮಶೇಖರು ಇವ್ರು ಕರ್ಕೊ ಬನ್ನಿ ಅಂತಾರೆ. ಸೋಮಶೇಖರ್ ಹಿಂದ್ಗಡೆ ಕಲ್ಲಲ್ಲಿ ನಂಜುಂಡಸ್ವಾಮಿ ಪುಷಪ್ ಮಾಡೋದು. ಯಾವುದೇ ರೀತಿ ಹಣಕಾಸಿಗೆ ಬಂದಾಗ ದುಡ್ಡು ಕೇಳಿದ್ರೆ ಕಮಿಷನ್ ಬರಬೇಕು, ಎಕರೆಗೆ ಮೂರಿಂದ ನಾಲ್ಕು ಲಕ್ಷ ಕಮಿಷನ್ ಕೊಟ್ಟರೆ ನಿಮಗೆ ದುಡ್ಡು ಬರುತ್ತೆ. ಈ ನೀವು ಕೊಡೋಂಥ ದುಡ್ಡು ನಾವು ಮಡಿಕಲ್ಲ, ನಾವು ಜಿಲ್ಲಾಧಿಕಾರಿ ಕೊಡಬೇಕು, ಸ್ಥಳೀಯ ಶಾಸಕರು ಕೊಡಬೇಕು, ಮತ್ತು ಮಿನಿಸ್ಟ್ರ್ ಪಿ ಎ ಅಂತಾರೆ. ಪಾಪ ಮಿನಿಸ್ಟ್ರ್ ಪಿ ಎ ನಾವು ನೋಡಿಲ್ಲ. ಇವರು ಕೊಟ್ಟರೆ ಸರ್ಕಾರದಿಂದ ಮುಖ್ಯಮಂತ್ರಿ ಹತ್ರ ಹೋಗಿ ಕೆ ಡಿ ಬಿ ಅಕ್ವೈರ್ ಆಗಿರೋ ಲ್ಯಾಂಡ್ಗಳಿಗೆ ದುಡ್ಡು ಹಾಕ್ಸ್ಕೊ ಬರ್ತೀವಿ, ಸಾವಿರಾರು ಕೋಟಿ ಹಾಕ ಬಂದರೆ ನಿಮಗೆ ದುಡ್ಡು ಬರೋದು. ನಿಮಗೆ ದುಡ್ಡು ಬೇಕು ಅಂತಂದರೆ ಕಮಿಷನ್ ಕೊಡಬೇಕು, ಎಕರೆಗೆ ಮೂರಿಂದ ನಾಲ್ಕು ಲಕ್ಷ ಅಂತಾರೆ. ಮತ್ತು ಅದಲ್ಲದೆ ಈ ಜಮೀನು ಕಳ್ಕೊಂಡಿರೋ ಹತ್ರ ಮಣ್ಣು ತುಂಬಿರ್ತಾರಲ್ಲ, ಮಣ್ಣು ತುಂಬಿರೋದಕ್ಕೆ ಇವರೇ ಅರ್ಜಿ ಬರೆಯೋದು. ಇವರೇ ಅರ್ಜಿ ಬರೆದು ನಿಮ್ಮದು ಮಣ್ಣು ತುಂಬಾರೆ ಡಿ ಸಿ ಅವ್ರ ಚೇಂಬರ್ಲಿ ನಿಮ್ಮದಿದೆ, ಮೈನ್ಸ್ ಕಂಪ್ನಿಯಲ್ಲಿ ಮೈನ್ಸ್ ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ನೀವು ಇಷ್ಟು ತೆರಿಗೆನ ಎಲ್ಲ ಕಟ್ಟಬೇಕಾಗತ್ತೆ, ರಿಟರ್ನ್ ಕಟ್ಟಿಸ್ಕೊತಾರೆ ಅಂತಂದಾಗ ತುಂಬ ಜನ ರೈತರು ಹೆದರ್ಕೊಂಡು ಆಯಿತು ಏನು ಮಾಡಬೇಕಪ್ಪ ಅಂದಾಗ ಈ ಥರ ಪರ್ಸೆಂಟೇಜೆಲ್ಲ ಇಸ್ಕೊತವ್ರೆ. ಮತ್ತು ಅದಲ್ಲದೆ ಇವಾಗ ಅವನು ಅದು ಯಾವುದೋ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಕೇಳಿದ್ರೆ ಅವನ್ನೂ ಕೇಳ್ತಾರೆ. ಸೋಮಶೇಖರ್ಗೆ ಹೇಳಂತ ಅವನು ಫ್ಯಾಕ್ಟ್ರಿಲಿ ಕೆಲಸ ಕೊಡಿಸಿ ಅಂದರೆ ಇಪ್ಪತ್ತು ಮೂವತ್ತು ಐವತ್ತು ಸಾವಿರ ಈ ಥರ ಲಂಚನೂ ಕೇಳ್ತಾನೆ. ಹಂಗೆ ಕೊಟ್ಟರೆ ಅಲ್ಲಿ ಕೆಲಸ ಆಗೋದು ಅಂತಂದು. ಅದರಿಂದ ದಯವಿಟ್ಟು ನೀವು K E D B office S L O main S L O ಹತ್ರನೇ ಹೋಗ್ಬೇಕು. ಅಲ್ಲಿ ಆಫೀಸಲ್ಲಿ ಒಂದಿಬ್ಬರು ನಮಗೆ ಬೇಕಾದವ್ರು ಹೇಳಿದ್ದಾರೆ. ಏನಂತಪ್ಪ ಅಂದರೆ ಇಡೀ ಆಫೀಸಲ್ಲಿ ಕಂಪ್ಯೂಟ್ರ್ ಇದ್ದನ್ನು ಲ್ಯಾಪ್ಟಾಪ್ ಆಫೀಸ್ ಮಾಡವ್ರೆ. ಅಂದರೆ ಇವ್ರ ಕಮಿಷನ್ನಿಂದ ಎಲ್ಲ ಹೋಯ್ತಾ ಇರೋದು ರೈತರಿಂದ. ಅದಕ್ಕೆ ದಯವಿಟ್ಟು ರೈತರಿಗೆ ಅನ್ನ ಕಳ್ಕೊಂಡಿರೋಂಥ ಪರಿಹಾರ ಹಣವನ್ನು ದಯವಿಟ್ಟು ಹಿಂದಿರುಗಿಸ್ಬೇಕು. ಸರ್ಕಾರ ಎಕರೆಗೆ ನಲ್ವತ್ತ್ಮೂರು ಲಕ್ಷ ಅಂತ ಫಿಕ್ಸ್ ಮಾಡೋರೆ. ಎಕರೆಗೆ ನಲ್ವತ್ತ್ಮೂರು ಲಕ್ಷ ಆದರೆ ಇವ್ರಿಗೆ ಎಕರೆಗೆ ಮೂರರಿಂದ ನಾಲ್ಕು ಲಕ್ಷ ಅಂದರೆ ರೈತರಿಗೆ ಏನು ಸಿಗ್ತದೆ ಅದರಲ್ಲಿ? ಮೂವತ್ತೆಂಟು ಸಾವಿರ, ಮೂವತ್ತೆಂಟು ಲಕ್ಷ, ಮೂವತ್ತೊಂಬತ್ತು ಲಕ್ಷ ಸಿಗುತ್ತೆ. ಆದ್ದರಿಂದ ದಯವಿಟ್ಟು ಸ್ಥಳೀಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದೊಂದು ದಿನ ನಾವು ರೈತ ಸಂಘಟನೆಗಳು, ವಿವಿಧ ಪರ ಸಂಘಟನೆಗಳ ಮುಖಾಂತರ ಹೋಗಿ ಒಂದು ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ಇವ್ರುಗಳ ವಿರೋಧ. ಇದು ನಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾರೆ ಎಚ್ಚರಿಕೆ ಅಷ್ಟೆ.
ನಮ್ಮ ಹೆಸರು ಮಹಾದೇವ್ ಪ್ರಸಾದ್ ಅಂತ. ನಾವು ಚಾಮರಾಜನಗರ ಜಿಲ್ಲೆ ಚಾಮರಾಜನಗರ ತಾಲೂಕು ಕೆಲ್ಲಂಬಳ್ಳಿ ಗ್ರಾಮದವರು. ನಮ್ಗಾಗಿರೋ ಅನ್ಯಾಯ ಏನಂತಂದರೆ, ಇವಾಗ ನೂರ ತೊಂಬತ್ತು ನೂರ ಹದಿನೈದು ಸರ್ವೆ ನಂಬರಲ್ಲಿ ನಮಗೆ ದುರಸ್ತಾಗ್ದೇ ಹತ್ತು ವರ್ಷದಿಂದ ತಿರುಗಿಸ್ತಾ ಇದ್ದಾರೆ ಸರ್. ದಯವಿಟ್ಟು ನಮಗೆ ಇದನ್ನು ದುರಸ್ತು ಮಾಡಿ ನಮಗೆ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನಾವೆಲ್ಲ ತುಂಬ ಬಡವರು, ಇರೋದೇ ಒಂದೆರಡು ಎಕರೆ ಜಮೀನು ನಮ್ಮ ಹತ್ರ, ಅದು ಬಿಟ್ಟರೆ ನಮಗೇನೂ ಇಲ್ಲ. ನಾವು ಇದನ್ನು ನೀವು ದಯವಿಟ್ಟು ಮಾಡಿಕೊಡಲಿಲ್ಲ ಅಂತಂದರೆ ನಾವು ಡಿ ಸಿ ಆಫೀಸ್ ಮುಂದೆ ಬಂದು ವಿಷ ಕುಡ್ಕೋ ಸಾಯಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ದಯವಿಟ್ಟು ಇವರು ನಮ್ಮ ತಂದೆಯವರು, ವಯಸ್ಸಾಗಿದೆ, ಸ್ವಲ್ಪ ಅವರು ಸ್ವಲ್ಪ ತಿರುಗಾಡೋಕ್ಕಾಗಲ್ಲ, ಹಾಂ ಸ್ವಲ್ಪ ದಯವಿಟ್ಟು ಇದನ್ನು ಮಾಡಿಕೊಡಿ. ಮತ್ತು ಜ ಮಾನ್ಯ ಜಿಲ್ಲಾಧಿಕಾರಿಗಳು ನಾವೆಲ್ಲ ಮನವಿ ಮಾಡಿದ್ದೀವಿ.
ಅಲ್ಲಿ ಮನೆ ಎಲ್ಲ ಕಟ್ಟಿ ಮೇಲೆ ಅಲ್ಲಿ
ಎ ಸಿ ಆಫೀಸಿಂದ ಎಲ್ಲ ಆರ್ಡರ್ ಬಂದಿದೆ ಡಿ ಸಿ ಆಫೀಸ್ಗೆ. ಡಿ ಸಿ ಕಡೆಯಿಂದ ನಮಗೆ ಏನು ಮಾಡಿಕೊಡ್ತಾ ಇಲ್ಲ. ದಯವಿಟ್ಟು ಇದನ್ನು ನಾವು ನಿಂತ್ಕೊಂಡು ನಮಗೆ ಎಲ್ಲ ಒಂದು ಇಪ್ಪತ್ತು ಮೂವತ್ತು ಜಮೀ ಜಮೀನುಗಳಿವೆ, ಇವೆಲ್ಲ ನಿಂತ್ಕೊಂಡು ನೂರತ್ತು ದುರಸ್ತು ಮಾಡಿ ನಮಗೆ ಪರಿಹಾರ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಇದೊಂದು ಸಹಕಾರ ಮಾಡಬೇಕು ಅಂತ ವಿನಂತಿಸ್ಕೊಳ್ತೀವಿ.
ಅಲ್ಲಿ ನೋಡಿ, ಮನೆ ಎಲ್ಲ ಕಟ್ಟಿ ಮನೆಯಪ್ಪ.
ಹ್ಞೂ ಹ್ಞೂ ಹ್ಞೂ
ರೂಮ್ ಎಲ್ಲ ಕಟ್ಟಿ ಒಂದು ಐವತ್ತು ವರ್ಷದಿಂದ ಮಾಡ್ತೀವಿ ಅಲ್ಲಿ ಮನೆ.
ಮಾತಾಡು
ಹ್ಞೂ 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 ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಯಜಮಾನ್ರ?
ಅಲ್ಲೇ ಸಂಸಾರ ನಾವು ಹೊಲದಲ್ಲಿ ಇರೋದು, ಹೊಲದಲ್ಲಿ. ನನ್ನ ಸರ್
ಯಾಕೆ ನಿಮ್ಗೆ ಮಾಡಿಕೊಡ್ದೆ ವಿಳಂಬ ಮಾಡ್ತಾ
ಸರ್, ದುರಸ್ತಿ
ದೂರ ನಾವು ಕೊಳ್ಳೇಗಾಲ ಅಲ್ಲೊಂದು ಐದು ವರ್ಷ ತಿರ್ದು ಕೊಳ್ಳೇಗಾಲಕ್ಕೆ ಎ ಸಿ ಕೋರ್ಟ್ಗೆ ಎ ಸಿ ಮಾಡ್ತೀನಿ ಮಾಡ್ತಾರೆ ಮಾಡ್ದವ್ರು ಅವರು.
ಇದ್ದಾರೆ? ಹಾಂ ಹಾಂ ಹ್ಞೂ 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 ಹ್ಞೂ
ಪುನಃ ಡಿ ಸಿಗಳಿಗೆ ಕಳಿಸ್ತು.
ಸರ್ ನಮ್ಮ ಹತ್ರ ಎಲ್ಲ ದಾಖಲಾತಿ ಇದೆ ಸರ್. ಆರ್ ಟಿ ಸಿ ಬರ್ತಾ ಇದೆ, ಆರ್ ಟಿ ಸಿ ಇದೆ, ಸಾಗುವಳಿ ಇದೆ, ಕಂದಾಯ ಕಟ್ಟಿರೋ ಪಟ್ಟ ಇದೆ, ಎಲ್ಲ ಇದೆ.
ದಾಖಲೆ ಪಕ್ಕ ಎಲ್ಲ ಹೊಸ. ಹಾಂ, ಆಮೇಲೆ ಮಾದಾಪುರದಲ್ಲಿ ಲೋನ್, ಮಾದಾಪುರ ಲೋನ್ ತಕೊಂಡಮಿ.
ಯಾರು ನಮಗೆ ಸ್ಪಂದಿಸ್ತಾ ಇಲ್ಲ. ದಿನ ತಿರುಗಿಸಿ ತಿರುಗಿಸಿ ನಮ್ಮನ್ನು ಕ ಎಲ್ಲನೂ ತುಂಬ ಅನ್ಯಾಯ ಮಾಡ್ತಿದ್ದಾರೆ.
ಆಮೇಲೆ
ದಯವಿಟ್ಟು ಇದನ್ನು ನಿಂತ್ಕೊಂಡು ಎಲ್ಲ ನಮಗೆ ಸಹಕಾರ ಮಾಡಿ ಪರಿಹಾರ ಕೊಡಿಸ್ಬೇಕಾಗಿ ತಮ್ಮಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಆಮೇಲೆ ಜಿಲ್ಲಾ ಪಂಚಾಯತಿಲಿ ಒಂದು ಬೋರ್ ಕೊಟ್ಟರೆ ಎಸ್ ಡಿ ಕಾಪಲ್ಲಿ ಎರಡು ಬೋರ್ ಹಾಕೋಣಪ್ಪ. ಹಾಂ, ಕೇಳಿ, ಎಲ್ಲ ಗೊತ್ತಲ್ಲ ನಮ್ಮೂರವರು. ಹ್ಞೂ.
ಈಗ.
ಕೊನೆ ನಮ್ಗೆ ದುರಸ್ತು ಮಾಡಿ ನಮ್ಗೆ ಪರಿಹಾರ ಕೊಡೋ ಮಾಡಿ.
ದುರಸ್ತ ದುರಸ್ತಾಗಿ ಪರಿಹಾರಕ್ಕೆ ಪರಿಹಾರ ಕೊಡ್ಬೇಕು ಸರ್.
ಅದೊಂದು ಎರಡು ಎಕರೆ ಜಮೀನು ಬಿಟ್ರೆ ನಮ್ಗೆ ಇನ್ನು ಜಮೀನೇ ಇಲ್ಲ ನಮ್ಗೆ.
ಏನೂ ಇಲ್ಲ ಸ್ವಾಮಿ,
ಇವ್ರು ಕೋಟ್ ಕೊಡಿ ದುಡ್ಡು ತಕ ತಿಂದ್ರೆ ಜನಗಳು, ನಮ್ಗೆ ಏನೂ ಇಲ್ಲ. ಅದೇ ಮಾಡ್ರಿ.
ಇರೋದೇ ಎರಡು ಎಕರೆ ಜಮೀನು ಸ್ವಾಮಿ.
ಹಾಂ, ಅಷ್ಟೇ ಇರೋದು.
ನಮಗೆ ಆದಷ್ಟು ಬೇಗ ನಮ್ಗೆ ದುರಸ್ತು ಮಾಡಿ ನಮ್ಮ ಪರಿಹಾರನ ಕೊಡಿಸ್ಬೇಕಾಗಿ ಮಾಧ್ಯಮದ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಅದಂತೂ ಎರಡು ಎಕರೆ ಬಿಟ್ರೆ ನಮ್ಮ ಜಮೀನೇ ಇಲ್ಲ ಏನು.
ದಯವಿಟ್ಟು ಇದನ್ನು ಜಿಲ್ಲಾಧಿಕಾರಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕು ಮಾಧ್ಯಮ ವಿನಂತಿಸಿಕೊಳ್ತೇವೆ.
ಹಾಂ.
ಕೆಲ್ಲಂಬಳ್ಳಿ ಬದನಗುಪ್ಪೆ ಗ್ರಾಮದಲ್ಲಿ ಕೈಗಾರಿಕೆ ವಶಪಡ್ ವಶಪಡಿಸಿಕೊಂಡಿರುವ ಭೂಮಿಗೆ ಭೂ ಪರಿಹಾರ ವಿತರಣೆ ಸಂದರ್ಭದಲ್ಲಿ ಅವ್ಯವಹಾರಗಳು, ಲಂಚಗಳು ಇವೆಲ್ಲ ಒಂದು ಅವ್ಯವಹಾರ ನಡೆಯುತ್ತದೆ. ಹಾಗಾಗಿ ನಾವು ಈ ದಿನ ಕೆಲ್ಲಂಬಳ್ಳಿ ಗ್ರಾಮದ ನೊಂದ ರೈತರು, ಗ್ರಾಮಸ್ಥರು ಸೇರಿ ಇದೊಂದು ಅವ್ಯವಹಾರನ ನಮಗೆ ಯಾರು ರೈತರು ಹಣವನ್ನು ಕಳ್ಕೊಂಡಿರ್ತಾರೆ, ಹಣ ಸಂದಾಯ ಮಾಡ್ಕೊಂಡಿರ್ತಾರೆ, ಯಾರು ಬೆನಿಫಿಷರಿ ಬೆನಿಫಿಷರಿಗಳ ಹತ್ರ ಯಾರು ಹಣನ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಸೋಮಶೇಖರ್ ಮತ್ತು ಕಲ್ಲಳ್ಳಿ ಗ್ರಾಮದ ನಂಜುಂಡಸ್ವಾಮಿ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅದಲ್ಲದೆ ಎಸ್ ಎಲ್ ಒ ಮೈಸೂರಿನ ಚೆಲುವರಾಜ್ ಅಂತೇಳಿ ಎಸ್ ಎಲ್ ಒ ಅಧಿಕಾರಿಗಳಾಗಿರ್ಬೋದು, ಅಲ್ಲಿನ ಸಿಬ್ಬಂದಿಗಳಾಗಿರ್ಬೋದು, ಲಂಚ ಪಡ್ಕೊಂಡು ರೈತರಿಗೆ ತುಂಬ ಅನ್ಯಾಯ ಆಗಿದೆ. ಹಾಗಾಗಿ ಅದರ ವಿರುದ್ಧ ನಮ್ಮ ಹೋರಾಟ. ಅದಲ್ಲದೆ ಕಲ್ಲಳ್ಳಿ ಗ್ರಾಮದಿಂದ ಬಂದಿರತಕ್ಕಂಥ ನೊಂದ ರೈತರಿದ್ದಾರೆ, ಕೆಲ್ಲಂಬಳ್ಳಿ ಗ್ರಾಮದಲ್ಲಿ ನೊಂದಂಥ ರೈತರಿದ್ದಾರೆ. ಈ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ ಒಂದು ವಾರಗಳ ಹಿಂದೆ. ಅದು ತನಿಖೆ ಏನಾಗಿದೆ ಅಂತ ತಿಳಿದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧ ಕ್ರಮ ಕೈಗೊಂಡು ನೊಂದ ರೈತರಿಗೆ ಹಣವನ್ನು ಹಿಂದಿರುಗಿಸಿಕೊಡುವಂಥ ಕೆಲಸ ಮಾಡಬೇಕು ಅಂತ ನಮ್ಮ ಮಾಧ್ಯಮದ ಮೂಲಕ ಹಾಗೂ ಅಧಿಕಾರಿಗಳಿಗೆ, ನಮ್ಮ ಪೊಲೀಸ್ ಇಲಾಖೆಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ನಾವು ಈ ಮಾತನ್ನ ಹೇಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ ಮನವಿನ.
ನಿಮ್ಮ ರೈತ ಸಂಘಕ್ಕೆ ಏನಾದ್ರು ಮನವಿ ಮಾಡಿದ್ದಾರೆ ನಮ್ಗೆ ಈ ಥರ ಅನ್ಯಾಯ ಆಗಿದೆ ಅಂತ?
ಇಲ್ಲ ಸರ್, ರೈತ ಸಂಘಕ್ಕೆ ನಾವು ಇದು ಏನಾದರೂ ಕ್ರಮ ಕೈಗೊಳ್ಬೋದು ಅಂತ ನಾವು ನಿರೀಕ್ಷೆಯಲ್ಲಿದ್ದೀವಿ.
ಇನ್ನೂ ಹೋಗಿಲ್ಲ.
ಅದು ಇದರಿಂದಲೇ ಇವತ್ತು ನಾಳೆ ನೋಡಿ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರೈತ ಸಂಘ ಆಗಿರ್ಬೋದು, ತನಿಖಾಧಿಕಾರಿಗಳಾಗಿರ್ಬೋದು, ಪ್ರತ್ಯೇಕವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟ ವಿಚಾರ ಏನಪ್ಪ ಅಂದರೆ, ಅವರು ಕೊಟ್ಟ ತಕ್ಷಣ ಎಲ್ಲ ಅದಿ ಇದು ಅವರೇ ತನಿಖೆ ಮಾಡ್ತಾರೆ ಅಂತ ನಾವು ಭಾವಿಸ್ಕೊಂಡು ಅವ್ರು ಕೊಟ್ಟಿದ್ದೀವಿ.
ಹ್ಞೂ.
ಅವರು ತನಿಖೆ ಕೈಗೊಳ್ಳಿಲ್ಲ ಅಂದರೆ ನಾವು ಬೇರೆ ರೀತಿ ಮಾಡ್ತೇವೆ.
ಮಾಡಿ
ಈಗ ಫಲಾನುಭವಿಗಳಿಂದ ಮಧ್ಯವರ್ತಿಗಳಿಗೆ ಹಣ ಮಾಡ್ಕೊಂಡಿದ್ದಾರೆ,
ಹಣ ಮಾಡ್ಕೊಂಡಿದ್ದಾರೆ,
ಹಾಗಾಗಿ ಫಲಾನುಭವಿಗಳು ತುಂಬ ಸಂಕಷ್ಟದಲ್ಲಿದ್ದಾರೆ ಅಂತ ಹೇಳ್ತಿದ್ದೀರಾ.
ಸಂಕಷ್ಟದಲ್ಲಿದ್ದಾರೆ ಸಂಕಷ್ಟದಲ್ಲಿದ್ದಾರೆ.
ಮತ್ತೆ ಕೇಸ್ ನಡೆಸಿದ್ರು ಕೂಡ
ಆಮೇಲೆ ಕೇಸ್ಗಳಿದ್ರು ಕೂಡ ನೋಡಿ, ಅಜ್ಜಿದು ಪಿತ್ರಾರ್ಜಿತ ಆಸ್ತಿ ಇವ್ರಿಗೆ ಭಾಗ ಬರಬೇಕು.
ಇದ್ರೂ ಅವ್ರಿಗೆ ದುಡ್ಡು ಮಾಡಿಕೊಟ್ಟವ್ರೆ.
ಏನಾಗಿದೆ, ಇವ್ರ ಕಮಿಷನ್ ಆಸೆಗೋಸ್ಕರ ಅವ್ರಿಗೆ ದುಡ್ಡು ತಗೊಟ್ಬಿಟ್ಟಿದೆ ಇವರ ಭಾವನಿಗೆ.
ಹ್ಞೂ.
ಇವ್ರಿಗೆ ಅದರಲ್ಲಿ ಪರಿಹಾರ ಹಣ ಸಂದಾಯ ಆಗ್ತಾ ಇಲ್ಲ. ಇವ್ರಿಗೆ ಯಾರು ನ್ಯಾಯ ಕೊಡ್ಸೋರು? ಅವ್ರ ದುಡ್ಡು ಸಿಕ್ತು, ಅವ್ರಿಗೆ ಲಂಚ ಸಿಕ್ತು, ಅವ್ರು ದುಡ್ಡು ಕೊಟ್ರು. ಇವ್ರಿಗೆ ಯಾರು ದುಡ್ಡು ಕೊಡ್ಸೋರು? ಪಾಪ ಅಮ್ಮನಿಗೆ ಕೆಲ್ಸಕ್ಕೆ ಹೋದ್ರು ದಿನ ನೂರ ಇನ್ನೂರು ರೂಪಾಯಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೀಗ ಮೋಸ ಆಗಿದೆ. ಇದನ್ನ ಕೇಳೋರು ಯಾರು? ನಾವು ಗ್ರಾಮದಲ್ಲಿ ತೀರ್ಮಾನ ಮಾಡಿದ್ರು ಸುಧಾ ನಾವು ಈಗ ಅವ್ರಿಗೆ ಅರ್ಜಿ ಕೊಟ್ಟಿದೆ, ಎಸ್ ಎಲ್ ಹೋಗಿ ನೀವು ಹಣ ನೀಡಬೇಡಿ, ಗ್ರಾಮದಲ್ಲಿ ತೀರ್ಮಾನ ಮಾಡ್ತೀವಿ ಅಂತ. ಆದರೂ ಕಮಿಷನ್ ಆಸೆಗೋಸ್ಕರ ಅವರು ಇವ್ರನ್ನ ಹೋದ ಸಂದರ್ಭದಲ್ಲಿ ಅವರು ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಅಜ್ಜಿನ ಹೋಗಮ್ಮ ನಿನಗೆಲ್ಲಿ ಹಾಗೆ ಹೀಗೆ ಅಂತೇಳಿ ಇದು ಮಾಡಿದ್ದಾರೆ. ಹಾಗಾಗಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಲ್ರೆಡಿ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಮುಂದೆ ಅವ್ರೇನಾದ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ಹೋರಾಟ ಮುಂದುವರಿಸ್ತೀವಿ.
ತಮ್ಮ ಹೆಸರು?
ರಾಜೇಶ್ ಅಂತ, ನಾನು ಗ್ರಾಮ ಪಂಚಾಯತ್ ಸದಸ್ಯರು, ಕೆಲ್ಲಂಬಳ್ಳಿ ಗ್ರಾಮ.
ನಾನು ಕೆಲ್ಲಂಬಳ್ಳಿ ಊರವನು ಮತ್ತು ಅಧ್ಯಕ್ಷರಾಗಿರೋರು, ಮಂಡಲ ಪಂಚಾಯತ್ ಅಧ್ಯಕ್ಷರಾಗಿರೋರು ಸತೀಶ್ ಅಂತ.
ಸೋಮಶೇಖರ್.
ಸತೀಶ್ ಸತೀಶ್ ಅಂತ ನಾನು ಜಮೀನು ಕೊಟ್ಟಿದ್ದೇನೆ ಕೆ ಡಿ ಪಿ ಅವ್ರಿಗೆ ಎರಡು ಎಕರೆ ಹದಿನೆಂಟು ಗುಂಟೆ. ಎರಡು ಎಕರೆ ಹದಿನೆಂಟು ಗುಂಟೆ ಕೊಟ್ಟಾಗ ನಮ್ಮ ಕುಟುಂಬದವರು ಹತ್ತು ಜನ ಹನ್ನೆರಡು ಜನ ಇತ್ತು ಅಲ್ಲಿ. ಎಲ್ಲ ಮೂರು ಪರ್ಸೆಂಟ್ ಅಂತ ಕೊಟ್ಕೊತ ಬಂದರು. ನಾನು ಕೊಡೋಕ್ಕಿಲ್ಲ ಅಂತ ಹಠ ಮಾಡಿದೆ. ಮೂರು ತಿಂಗಳು ಹಠ ಮಾಡಿ ಕೊನೆಗೆ ನನಗೆ ಇದಿಲ್ಲಾಗಾಯ್ತು ತಗೊಳಕ್ಕೆ. ನಾನು ಸಣ್ಣ ವಯಸ್ಸಾಗಿ ಕೊಳ್ಳೇಬೇಕಾಯ್ತು ಇವ್ರಿಗೆ ಮೂರು ಪರ್ಸೆಂಟ್. ಆಗ ಮೂರು ಪರ್ಸೆಂಟ್ ಕೊಟ್ಟರೆ ನಿನಗೆ ರಾಜನ ದುಡ್ಡು ನಾ ಮಾಡಿಕೊಡ್ತೀನಿ ಅಂತ ಸತೀಶ್ ಅವರು ಹೇಳಿದ್ರು. ಸಾ ಮೂರು ಪರ್ಸೆಂಟ್ ಕೊಡೋಕ್ಕಾಗಲ್ಲ ಸಾ, ಎರಡು ಪರ್ಸೆಂಟ್ ತಗೊಳ್ಳಿ, ನನ್ನ ಕೈಲಿ ಆಗಲ್ಲ ಸರ್, ಮಕ್ಕಳು ಅಂತಗ ಬಡವ ಅಂತ ಕೇಳಿದೆ. ಆಗೋದಿಲ್ಲ, ನಿಮ್ಗೆ ದುಡ್ಡೇ ಆಗಲ್ಲ ಅಂತ ಹೇಳಿದ್ರು. ನೀವು ಸರಿ ಇನ್ನೇನು ಮಾಡೋದು ನಡ್ರಿ ಸಾ ಕೊಡ್ತೀನಿ ಅಂದ್ಬಿಟ್ಟು ನನ್ನ ಬ್ಯಾ ಇಲ್ಲಿಗೆ ಕೆ ಡಿ ಪಿಕ್ಕ ಕಾರಲ್ಲಿ ಕರ್ಕೊಂಡೋಗಿ ಚೆಕ್ ಕೊಡಿಸಿದ್ರು ಅಲ್ಲಿ. ನನ್ನ ಒಂದು ಕೋಟಿ ಹದಿನೈದು ಲಕ್ಷ ಹದಿನಾಲ್ಕು ಲಕ್ಷ.
ಎಷ್ಟು ಕೊಟ್ಟರು? ಕಮಿಷನ್ ಎಷ್ಟು ಕೊಟ್ಟಿದ್ದಾರೆ? ಕಮಿಷನ್ ಎಷ್ಟು ಕೊಟ್ಟಿದ್ದಾರೆ ಅವ್ರಿಗೆ?
ಅವ್ರಿಗೆ ಮೂರು ಲಕ್ಷದ ಎಂಬತ್ತು ಸಾವಿರ ಕೊಟ್ಟಿದ್ದೀನಿ ಸತೀಶನ ಕೈಲಿ.
ಯಾರಿಗೆ? ಹ್ಞೂ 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 ಹ್ಞೂ
ಸೋಮಶೇಖರ್ ಉರುಪು.
ಬ್ಯಾಂಕಲ್ಲಿ ನನ್ನ ಮಂಡಲ ಪಂಚಾಯತಿ ಮೆಂಬರು ಮತ್ತು ಊರ ಗೌಡಿಕೆಯರು ಕಲ್ಲಂಗಳ್ಳಿ ಗ್ರಾಮದಲ್ಲಿ.
ಏನಾಗಿದ್ದಾರೆ ಅವರು ಸತೀಶ್ ಅವರು? ಹ್ಞೂ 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 ಹ್ಞೂ
ಆಗ ಬ್ಯಾಂಕ್ನಿಂದ ತೆಗೆದು ನನ್ನ ಸ ನನ್ನ ಚೆಕ್ಕಿಗೆ ಅವ್ರು ಸೈನ್ ಹಾಕ್ರೆ ಸರ್.
ಹ್ಞೂ ಹ್ಞೂ ಹ್ಞೂ
ಏನಂತ ಒಂದು ಜಯ ಇದಕ್ಕೆ ಬೇಕು, ಯಾರ ಗ್ರಾಮದ ಇವು ಅಕೌಂಟ್ ನಂಬರ್ ಇರೋರು. ನನ್ನ ದುಡ್ಡು ನಂದಾದರೂ ಗ್ರಾಮದ ನಂಬರ್ದು ಅಕೌಂಟ್ ನಂಬರ್ದು ಒಬ್ಬರು ಸೈನ್ ಬೇಕು ಅಲ್ಲಿ. ಅದರಂತೆ ತೆಗೆದು ಅವ್ರ ಕೈಲಿ ಮೂರು ಲಕ್ಷದ ಎಂಬತ್ತು ಸಾವಿರ ಕೈಲಿ ಕೊಟ್ಟೆ ಸರ್.
ಹ್ಞೂ
ಅದು ನನಗೆ ನಿಮ್ಮ ಕೊಡಿಸ್ಬೇಕು ನನಗೆ ಹಿಂದಕ್ಕೆ
ಹ್ಞೂ ಹ್ಞೂ ಆಯ್ತು.
ಅಷ್ಟೇ.
ಕಲ್ಲಹಳ್ಳಿ ಸರ್ವೆ ನಂಬರು ನಾನ್ನೂರ ಇಪ್ಪತ್ತು ಬರೀದ್ರಲ್ಲಿ ಹದಿನೈದು ಗುಂಟೆ ನನಗಿದ್ದದ್ದು. ಹದಿನೈದು ಗುಂಟೆಗೆ ನಲ್ವತ್ತೈದು ಸಾವಿರ ತಗೊಂಡವ್ರೆ. ಫೋನ್ಪೇ ಗೂಗಲ್ ಪೇ ಇದೈತೆ, ಅದು ಇಷ್ಟೇ ಐತೆ.
ಯಾ ಯಾರಿಗೆ ಫೋನ್ಪೇ ಮಾಡಿದ್ದೀರಾ?
ಕೊಡಬೇಕು ಅಂದರೆ ನಾವು ಕೊಡ್ತೀವಿ. ಸತೀಶ್ ಅವರ ತಮ್ಮನಿಗೆ ಮಾಡಿರೋದು ನಾನು,
ಹ್ಞೂ
ಸತೀಶ್ನವರ ತಮ್ಮನಿಗೆ
ಹ್ಞೂ ಹದಿನೈದು ಗುಂಟೆಗೆ ಎಷ್ಟು ಬಂದಿದೆ ಅಮೌಂಟು ನಿಮಗೆ?
ಹದಿನಾರು ಲಕ್ಷದ ಹನ್ನೆರಡುವರೆ ಸಾವಿರ,
ಹಾಂ ಹಾಂ
ಹದಿನಾರು ಲಕ್ಷ ಹನ್ನೆರಡುವರೆ ಸಾವಿರ.
ಹ್ಞೂ
ಅದರಲ್ಲಿ ಹದಿನೈದು ಗುಂಟೆಗೆ ನಲ್ವತ್ತೈದು ಸಾವಿರ ರೂಪಾಯಿ ಕಮಿಷನ್ ತಗೊಂಡ್ರಿ ಅವರು
ಹ್ಞೂ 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 ನಿಮ್ಮ ಹತ್ರ ದಾಖಲೆ ಇದೆ.
ಸ್ವಾಮಿ ಮುಖಾಂತರ.
ನಿಮ್ಮ ಹೆಸರು?
ನಮ್ಮ ಮೈ ಮಾದೇಸ್ವಾಮಿ ಅಂತ ನನ್ನ ಹೆಸರು.
ಆ ಕಮಿಷನ್ ಹಣ ನಿಮ್ಗೆ ವಾಪಸ್ ಬರಬೇಕು.
ಹೌದು.
ಓಕೆ.
ಸರ್, ನಾನು ರೂಪೇಶ್ ಅಂತ ಕಲ್ಲಾರಿ ಗ್ರಾಮದವರು. ನಮಗೆ ಒಂದು ಎಕರೆ ಆರು ಗುಂಟೆ ಜಮೀನಿತ್ತು ಸರ್. ನಮ್ಮದು ಕೆ ಡಿ ಪಿ ಭೂ ಶೋಧನೆ ಆಗಿದೆ. ನಾವು ಅಲ್ಲಿ ಹೋಗಿ ಕೇಳಿದಾಗ ಅವರು ಸೋಮಶೇಖರ್ ಮತ್ತು ನಂಜುಂಡಸ್ವಾಮಿ ಹೇಳಿದ್ರು ಮಾತ್ರ ಫೈಲ್ ಮೂವ್ ಮಾಡೋದು ಅಂತ ಹೇಳಿದ್ರು ಸರ್. ನಾವು ಯಾಕೆ ಅಂತ ಕೇಳ್ದು, ಅವರು ಅವ್ರು ಬಂದು ಹೇಳಿದ್ರು ಮಾತ್ರ ಫೈಲ್ ಮಾಡೋದು ಅಂತ. ನಾವು ಇವ್ರನ್ನ ಕೇಳಿದಾಗ ಮೂರು ಪರ್ಸೆಂಟ್ ಕಮಿಷನ್ ಕೊಡ್ಬೇಕಪ್ಪ ಅಂತಂದ್ರು ಸರ್. ನಾವು ಐವತ್ತು ಲಕ್ಷಕ್ಕೆ ಒಂದೂವರೆ ಲಕ್ಷ ಕಮಿಷನ್ ಕೊಟ್ಟಿದ್ದೀವಿ ಸರ್. ನಾವು ಚ ದುಡ್ಡು ಆದಮೇಲೆ ಅಕೌಂಟ್ ಆದಮೇಲೆ ಬಂದವರು ನಮಗೆ ದುಡ್ಡು ತಗೊಡಿ ಅಂದ್ಬಿಟ್ಟು ನಂಜುಂಡಸ್ವಾಮಿ ಅವರು ತೆಗೆಸ್ಕೊಂಡ್ರು ಸರ್ ಒಂದೂವರೆ ಲಕ್ಷನ.
ಹ್ಞೂ ಅದು ನಿಮ್ಮ ಹತ್ರ ದಾಖಲೆ ಇದೆಯಾ?
ಸರ್, ದಾಖಲೆ ಕೈಲಿ ದುಡ್ಡು ಕೊಟ್ಟಿದ್ದೀವಿ ಸರ್.
ಹ್ಞೂ.
ಬ್ಯಾಂಕಲ್ಲೇ ಬಂದು ತೆಗೆಸ್ಕೊಂಡ್ರು ಸರ್.
ಯಾರಿಗೆ ಕೊಟ್ಟಿದ್ದೀರಾ?
ನಂಜುಂಡಸ್ವಾಮಿ ಸರ್, ಗ್ರಾಮ ಪಂಚಾಯತ್ ಸದಸ್ಯರು ಕಲ್ಲಲ್ಲಿಗ ಸರ್.
ಅವ್ರೇನಾಗಿದ್ದಾರೆ? ಅವ್ರು ಹೇಳಿದ್ರು ಮಾತ್ರ ಎಸ್ ಎಲ್ ಒ.
ಹಾಂ, ಅಲ್ಲಿ ಅಲ್ಲೋ ಎಸ್ ಎಲ್ ಅಲ್ಲಿ ಹೋಗಿ ಕೇಳಿದ್ರೆ ನ- ಸೋಮಶೇಖರ್ ಮತ್ತೆ ನಂಜುಸ್ವಾಮಿ ಹೇಳೋದು ಮಾತ್ರ ಫೈಲ್ ಮೂವ್ ಮಾಡೋ ಸರ್, ಇಲ್ದಾರು ಮಾಡೋದೇ ಇಲ್ಲ ಸರ್ ಅವರು.
ಹ್ಞೂ ಹ್ಞೂ ಇವಾಗ ಏನಾಗಬೇಕು ನಿಮಗೆ?
ನಮಗೆ ಈಗ ಒಂದೂವರೆ ಲಕ್ಷ ಕಮಿಷನ್ ಕೊಟ್ಟಿದ್ದೀವಿ, ಅದು ವಾಪಸ್ ಕೊಡಿಸ್ಕೊಡಿ ಸರ್.
ಕಾನೂನು ಕ್ರಮ ಆಗ್ಬೇಕು ಎಲ್ಲ ಎಲ್ಲ ಎಲ್ಲವ್ರ ಬಗ್ಗೆ
ಯಾಕಂದ್ರೆ ನಾವು ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು ಸರ್. ಮತ್ತೆ ಯಾಕಂದ್ರೆ ಪ್ರತಿಯೊಬ್ಬರ ತಪ್ಪ ದುಡ್ಡು ಕಲೆಕ್ಟ್ ಮಾಡಿದಾರೆ ಸರ್. ಒಬ್ಬ ಬಡವ್ರ ಹತ್ರ ಫುಲ್ಲು ಈಗ ಜಮೀನು ಕಳ್ಕೊಂಡ್ರೆ ಸರ್, ಅವರು ಹೆಂಗೆ ಸರ್ ಜಮೀನು ಕಳ್ಕೊಂಡು ಕಮಿಷನ್ ಕೊಟ್ಬಿಟ್ಟು ಇವ್ರ ಜಮೀನ್ಗೆ ಬೇರೆಯವ್ರು ಕಮಿಷನ್ ಕೊಡ್ಬೇಕಲ್ಲ ಸರ್. ಪ್ರತಿಯೊಬ್ಬರ ತಪ್ಪ ನಮ್ಮ ಕಲ್ಲಳ್ಳಿ ಗ್ರಾಮದಲ್ಲಿ ಕೇಳಿ ಎಲ್ಲರೂ ದುಡ್ಡು ಯಾರ್ಯಾರಿಗೆ ದುಡ್ಡು ಆದ್ರೆ ಎಲ್ಲ ತಪ್ಪ ಕಮಿಷನ್ ಸರ್, ಮೂರು ಪರ್ಸೆಂಟ್ ಸರ್.
ಈಗ ಕಲ್ಲಳ್ಳಿ ಕೆಲಮಳ್ಳಿಯಿಂದ ಎಷ್ಟು ಜನ ರೈತರು ಭೂ ಸ್ವಾಧೀನ ಆಗಿದೆ ಸರ್?
ಅಲ್ಲ, ಕೆಲವು ಆರು ಪರ್ಸೆಂಟು ಆಗದ ಸರ್. ಮೂವತ್ತೊಂದು ಎಕರೆ ಆಗಿದೆ ಸರ್, ಎಂಟುನೂರ ಮೂವತ್ತೊಂದು ಎಕರೆ.
ಹ್ಞೂ ಹ್ಞೂ ಅಷ್ಟು ರೈತರಿಗೂ ಪರಿಹಾರ ಬಂದಿದೆಯಾ?
ಇಲ್ಲ, ಒಂದು ಅದೇನಾಗಿದೆ ಸರ್, ಅದಕ್ಕೆ ಕೇಸುಗಳು ಅಂತೇಳಿ ಇವರು ವಿಲಯ ಮಾಡ್ತಾರೆ.
ಹಂತಂತವಾಗಿ ಹಂತಂತವಾಗಿ
ಇವರೇ ಹೇಳಿರೋದು ಅವ್ರಿಗೆ, ಆ ಕೇಸ್ ಇದೆ ಪರಿಹಾರ ಕೊಡ್ಬೇಡಿ, ಈ ಕೇಸ್ ಇದೆ ಪರಿಹಾರ ಕೊಡ್ಬೇಡಿ.
ಅಂತ
ಯಾಕಂದ್ರೆ ದಳ್ಳಾಳಿಗಳ ಮುಖಾಂತರ ಅದು ಎಲ್ಲ ಡೀಲ್ ಆದ್ಮೇಲೆ ಪರಿಹಾರ ಕೊಡಿ ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಆ ಥರ ಅವ್ರಿಗೆ ಹೇಳ್ಕೊಟ್ಟಿರೋದು.
ಇವರಿಬ್ರು ಹೋದ್ರೆ ಮಾತ್ರ ಸರ್ ಫೈಲ್ ಮೂವ್ ಮಾಡೋದಿಲ್ಲ, ಫೈಲ್ನೇ ತಗೊಲ್ಲ ಸರ್ ಅವರು.
ಕೊಡೋದು ಅದು ಮಾಡೋದಿಲ್ಲ ನಾವು.
ಹ್ಞೂ ಹ್ಞೂ
ಇವ್ರು ಯಾರಿಗೆ ಹೇಳ್ತಾರ ಅವ್ರು ಮಾತ್ರ ಫೈಲ್ ತೆಗೆಯೋದು, ಇಲ್ಲ ತೆಗೆಯೋದಿಲ್ಲ, ಮುಟ್ಟೋದಿಲ್ಲ.
ಇಲ್ಲ, ತೆಗೆಯೋದೇ ಇಲ್ಲ ನಾವು.
ಹಂಗೆ ಸರ್.
ಹ್ಞೂ ಹ್ಞೂ
ಫಸ್ಟ್ ಇವ್ರಿಗೆ ಕಮಿಷನ್ ಹೋಗ್ಬೇಕು ಮೂರು ಪರ್ಸೆಂಟು, ಆಗ ಮಾತ್ರ ಸರ್.
ಅಲ್ಲ, ಮೂರು ಪರ್ಸೆಂಟ್ ಜೊತೆಗೆ ಈಗ ಬೇ ಕೇಸ್ ಇರೋವು ಇನ್ನೂ ಜಾಸ್ತಿ, ಅನ್ಲಿಮಿಟೆಡ್ ಅದು.
ಅಲ್ಲಿ ಜಾಸ್ತಿ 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 ಇನ್ನೂ ಜಾಸ್ತಿ.
ಹ್ಞೂ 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 ಓಕೆ ಸರ್.
ಸರ್, ನಾವು ಕೆಲ್ಲಂಬಳ್ಳಿ ಗ್ರಾಮದ ಮಹಾದೇವಚಾರ ಅಂತ ಹೇಳ್ಬಿಟ್ಟು ನಮಗೆ ಜಮೀನು ಕೊಯ್ಲು ಆಗಿದೆ ಕೆ I D ಬಿಗೆ ಅವರಿಗೆ. ಆದರೂ ಇಲ್ಲಿ ಕೇಸ್ ಬಗ್ಗೆ ನಡೀತಾ ಇದೆ, ಸುಮಾರು ಕಾಲದಿಂದ ನಡೀತಾ ಇದೆ, ಹದಿನೆಂಟು ವರ್ಷದಿಂದ ನಡ್ಕೊಂಡು ಬಂದದೆ. ಈಗಲೂ ಅದು ಬರೀ ಇದು ಕೇಸ್ ನಡೀತಾ ಇದೆ. ಈಗ ಆ ನಂಬರಿಗೆ ಅವರು ದುಡ್ಡೇ ತೆಗೆದು ಕೊಟ್ಬಿಟ್ಟವ್ರೆ. ಕೇಸಿನ ಪಾಡ ಕೇಸ್ ನಡೀತಾ ಇದೆ. ಅವರು ಡೇಟ್ ಡೇಟ್ ಮುಂದೆ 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 ಮುಂದಕ್ಕೆ ಡೇಟ್ ಡೇಟ್ ಕೊಡ್ತಾವ್ರೆ. ನಾವು ಹೋಯ್ತಾ ಇವಿ. ಯಾವುದೇ ಕಾರಣಕ್ಕೂ ದುಡ್ಡು ಆಗಿಲ್ಲ ನಮಗೆ. ಅದನ್ನು ನಮಗೆ ದುಡ್ಡು ಕೊಡಿಸ್ಬೇಕು ಮತ್ತು ಅದಕ್ಕೆ ಪರಿಹಾರವನ್ನು ಕೊಟ್ಟು ನಮ್ಮನ್ನು ಈ ಕೇಸಿನ ಬಗ್ಗೆ ಇದ್ದರೂ ಕೂಡ ಅವರು ತೆಗೆದುಕೊಟ್ಟಿರೋದ್ರಿಂದ ಅದಕ್ಕೇನು ಕ್ರಮವನ್ನು ತೆಗೆದುಕೊಳ್ಬೇಕು ಅದು ನೀವು ನೀವೇ ಮಾಡಿಕೊಟ್ಟು ನಮಗೆ ಕಾಲಾವಕಾಶವನ್ನು ಮಾಡಿಕೊಟ್ಟು ನಮಗೆ ಪರಿಹಾರವನ್ನು ನೀಡಬೇಕಾಗಿ ವಿನಂತಿಸ್ತೇನೆ.
ಕೆಲ್ಲಂಬಳ್ಳಿ ಮಹೇಶ್ ಅವರು ರೈತರ ಸಂಘದವರು. ನಾವು ಮಾಹಿತಿ ಕೊಟ್ಟು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ನನ್ನ ಸುಸ್ಸಿ ಸುಸ್ಸಿ ಕೆ ಡಿ ಪಿಗೆ ಇದು ಮಾಡಿ ಕಮಿಷನ್ ಕೊಡಗಂಟ ಅವರು ನನ್ನ ಒಂದು ಸೈನ್ ಹಾಕೊಂಡಿಲ್ಲ ವೆಂಕಟರಾಜು. ಇಲ್ಲೊಬ್ಬ ಮೆಂಬರು ಮೆಂಬರ್ ಬಿಟ್ಟು ನಾವು ಯಾವುದಕ್ಕೂ ಮಾಡಲ್ಲ ಅಂದ್ಬಿಟ್ಟು ಮೆಂಬರು ಅವನ್ನೇ ಬಿಟ್ಟು ಅವನ ಅಧಿಕಾರ ಹಿಂದೆ ಹೋಗ್ಬೇಕು ಅದು ಫೈಲು ಅಂತ ಇದು ಮಾಡಿದ್ರು. ನಾಲ್ಕು ಲಕ್ಷ ಕಮಿಷನ್ ತಗೊಂಡ್ರು.
ನೀವು ಕೊಟ್ಟಿದ್ದೀರಾ?
ನಾವು ಕೊಟ್ಟಿದ್ದೀನಿ, ನಾಲ್ಕು ಲಕ್ಷ ಕೊಟ್ಟಿದ್ದೀನಿ ಕೆ ಡಿ ಪಿಗೆ, ಇವ್ರಿಗೆ ಅಧ್ಯಕ್ಷರಿಗೆ, ಇಲ್ಲಿ ಮೆಂಬರು.
ಎಷ್ಟು ಕೊಟ್ಟಿದ್ದೀರಾ? ಯಾರು ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಅದು ನಿಮ್ಮ ಹತ್ರ ದಾಖಲೆ ಇದೆಯಾ ಅವರು ಕೊಟ್ಟಿರೋದಕ್ಕೆ?
ಹಾಂ, ದಾಖಲೆ ಮಡಗಿದ್ದೀನಿ, ದಾಖಲೆ ಇದೆಯಾ.
ಹ್ಞೂ ಹ್ಞೂ ಹಾಂ, ಇದ್ರ ಬಗ್ಗೆ
ನಾನು ನನ್ನ ನನ್ನ ಮುಖಾಂತರ ಇಸ್ಕೊಂಡಿಲ್ಲ ಅವ್ರು. ನಮ್ಮ ಅಣ್ಣನ ಮಕ್ಕ ನನ್ನ ಇನ್ನೂ ಲೇಟ್ ಆಯ್ತಾ ನೀ ತಕೊಡಲ್ಲ ಅಂದ್ಬಿಟ್ಟು ಕಮಿಷನ್ ಕೊಟ್ಟು ಅವ್ರ ಕೈಲಿ ಮಾತಾಡಿಸಿ ತಗಸ್ಕೊಂಡಿರೋದು ಅವರು.
ಹ್ಞೂ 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 ಹ್ಞೂ
ನಮ್ಮ ಅಕ್ಕನ ಮ ಅಣ್ಣನ ಮಕ್ಕಳು ಬಿಟ್ಟು ನನ್ನ ಲೇಟ್ ಆಯ್ತಾ ನೀನು, ನಾ ಸಾಲ ಮಾಡ್ಕೊಂಡಿನಿ, ನಾವು ಇನ್ನೂ ಕಾಯ್ಕೊಂಡು ಕೂತಿರವ, ಆದ್ರೆ ಐತಾ ಬಿಡು ಅಂದ್ಬಿಟ್ಟು ಕಮಿಷನ್ ಮಾತಾಡ್ಬಿಟ್ಟು ಇದು ಮಾಡಿದ್ದಾರೆ.
ಹ್ಞೂ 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 ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದೀರಾ ಮೇಲಧಿಕಾರಿಗಳಿಗೆ?
ಕಂಪ್ಲೇಂಟ್ ಡಿ ಸಿ ಮೇಡಮ್ಗೆ ಕೊಟ್ಟಿವಿ ನಾವು. ಇದು ನಾಲ್ಕೈದು ಸತ ಸಭೆನೇ ಮಾಡಿದೀವಿ ಅಲ್ಲಿ.
ಹ್ಞೂ ಹ್ಞೂ
ಅವ್ರು ಮೇಡಮ್ನೇ ಅಂದರು, ಡಿ ಸಿ ಮೇಡಮ್ ಕೊಟ್ಟಿದಾರಲ್ಲ ನೀವು ಇದ್ರಲ್ಲಿ ಅಂತ.
ಹ್ಞೂ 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 ಈಗ ಏನಾಗಬೇಕು ನಿಮಗೆ?
ನಮಗೆ ಅದು ಹಿಂದಕ್ಕೆ ಬರ್ಸ್ಬೇಕು, ನಮಗೆ ಕಮಿಷನ್ ಹಿಂದಕ್ಕೆ ಬರ್ಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಸೇವಕರಿಗೆ ಎಲ್ಲರಿಗೂ ಮೋಸ ಮಾಡಿದ್ದಾರೆ ರೈತರುಗಳು, ಬಡವರುಗಳು ಎಲ್ಲ ಅನ್ಯಾಯ ಮಾಡಿ ದುಡ್ಡು ತಿಂತಾವ್ರೆ. ಅದಕ್ಕೆ ಒಂದು ನ್ಯಾಯವನ್ನು ದೊರಕಿಸ್ಕೊಡ್ಬೇಕು.
ಹ್ಞೂ
ನನ್ನ ಹೆಸರು ಮಲ್ಲಿಕಾರ್ಜುನ ಸ್ವಾಮಿ ಅಂತ,
ಹ್ಞೂ
ಕೆಲ್ಲಮಳ್ಳಿ. ನಮ್ಮದು ಸರ್ವೆ ನಂಬರ್ ಎಂಬತ್ತೆಂಟು ಬಾರ್ ನಾಲ್ಕು. ಅದರಲ್ಲಿ ಕೇಸ್ ಅದ ಅಂದ್ಬಿಟ್ಟು ಕಮಿಷನ್ನು ನಾವು ಬೇಕೇಬೇಕು ಅಂತ ಸಾಹೇಬರು ಕೊಡಬೇಕು. ನಾವು ಕಮಿಷನ್ ಇಲ್ಲದೆ ಮಾಡೋಕ್ಕಾಗಲ್ಲ. ತಿರುಗಿಸಿ ನನ್ನ ಸಾಕು ಮಾಡಿ ಇದು ಮಾಡ್ರಿ ಸೋಮಶೇಖರ್.
ನಿಮಗೆ ಬಂದಿದೆಯಾ ಹಣ?
ನಮ್ಗೆ ಹಣ ಬಂದದ, ಕಮಿಷನ್ನು ತಗೊಂಡ್ರೆ
ಹ್ಞೂ ಎಷ್ಟು ತಗೊಂಡಿದ್ದಾರೆ?
ಕಮಿಷನ್ನು ಒಂದೂವರೆ.
ಹ್ಞೂ ಯಾವುದು ಕ್ಯಾಶ್ ಕೊಟ್ಟಿದ್ದಾರಾ ಇಲ್ಲ ಚೆಕ್ ಕೊಟ್ಟಿದ್ದೀರಾ?
ಇಲ್ಲ, ನೀ ಕ್ಯಾಶು ಕ್ಯಾಶು
ಹ್ಞೂ ಹ್ಞೂ
ಮನೆ ಅವ್ರ ಮನೆ ಹತ್ರ ಸೋಮಶೇಖರ್.
ಯಾರು ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಎಷ್ಟು ಬಂದಿತ್ತು ಅಮೌಂಟು ನಿಮಗೆ?
ಅರವತ್ತ ಆರು ಲಕ್ಷ.
ಹ್ಞೂ ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಾ?
ಅವನಿಗೊಂದುವರೆ.
ಟೋಟಲ್ ಟೋಟಲ್
ಟೋಟಲ್ ಟೋಟಲ್ ಒಂದು ಇರೋ ಅಂತ ಹೇಳ್ಬೇಕು ಅಷ್ಟೇ.
ಹ್ಞೂ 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 ಈಗ ನಿಮ್ಗೆ ಏನಾಗಬೇಕು?
ನಮ್ಗೆ ಹಣ, ನಾವು ಆಸ್ತಿ ಕಳ್ಕೊಂಡಿವಿ, ನಮ್ಗೆ ಹಣ ಬೇಕು ಅಂತ.
ಹ್ಞೂ ಅವ್ರ ಕಮಿಷನ್ ಪಡ್ಕೊಂಡಿರ್ತಕ್ಕಂಥ ಹಣ ಬೇಕು.
ಹಣ ನಮ್ಗೆ ಬೇಕು, ವಾಪಸ್ ಬೇಕು ಅಷ್ಟೇ.
ಕೆನ್ನಮಲ್ಲಿ ಗ್ರಾಮದವ ಮಾದೇವಮ್ಮಣಿ. ನಮ್ಗೆ ಪರಿಹಾರ ಕೊಟ್ಟಿಲ್ಲ. ತಕ್ಕಂದ್ರೆ ಒಂದು ಹದಿನೈದು ಸಾವಿರ, ಹದಿನೈದು ಲಕ್ಷ ತಕೊಂಡು ಎಂಬತ್ತೇಳಲಿ ತೊಂಬತ್ತೆರಡು ಅದು ಪರಿಹಾರ ಕೊಟ್ಟಿಲ್ಲ ನಮ್ಗೆ.
ತೊಂಬತ್ತೆರಡು
ಪರಿಹಾರ ಬಂದಿದ್ದಮ್ಮ ನಿಮ್ಗೆ?
ಇಲ್ಲ, ಬಂದಿಲ್ಲ.
ನಮ್ಮ ತಕೊಂಡ್ರ ಕೇಳು,
ಹ್ಞೂ
ನಮ್ಮ ಭಾವನ ಮಂಗ್ ತಕೊಂಡ
ನಮಗೆ ಕೊಟ್ಟಿಲ್ಲ.
ಹ್ಞೂ
ನಮಗೆ ಕೊಟ್ಟಿಲ್ಲ.
ಇದು ಕಮಿಷನ್ ಇಸ್ಕೊಂಡು ಇವ್ರು ಕೊಡ್ಸ್ಬಿಟ್ರು ಅವ್ರಿಗೆ.
ಅದು ಯಾವ ಥರ ಮಾಡಿದ್ದಾರೆ?
ಅದು ಯಾವ ಥರ ಮಾಡಿದಾರೆ ಸಹ ನಂಗೆ ಗೊತ್ತಿಲ್ಲ.
ನೀನು ಅದು ಹೇಳು, ಅವರು ತಕೊಂಡ್ಬೇಕಾದ್ರೆ ಸ್ವಲ್ಪ ನಿಮ್ಮ.
ಹ್ಞೂ
ಜೀವ ಅವರು ಸಾಹೇಬ್ರು ಗಿದ್ರಕಂದ್ರು ಹೋದ್ರು.
ಹ್ಞೂ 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 ಹ್ಞೂ
ಅವ್ರಿಗೆ ಯಾಕಮ್ಮ ಅದು ಮನೆ ಇನ್ನು ಮಕ್ಕಳಿಗೆ ಹಕ್ಕು, ನಿಮ್ಗಿಲ್ಲ ಅಂದ್ರು.
ಹ್ಞೂ ಹ್ಞೂ ಇದ್ರ ಬಗ್ಗೆ ನೀವು ದೂರು ಕೊಟ್ಟಿದ್ದಾರೆ?
ಕೊಟ್ಟಿದ್ದೋಳಿ ಕೊಟ್ಟಿರು ಕೊಟ್ಟ ತಕೊಂಡಾರ.
ಅರ್ಜಿ ಕೊಟ್ಟಿದ್ರು.
ಅರ್ಜಿ ಕೊಟ್ಟಿದ್ದೋಳಿ ಸಿದ್ದರಾಜ, ನಾನು ಅನ್ನವ ಇಬ್ಬರು ಕೊಟ್ಬಿಟ್ಟು ಬೈದು ಅಂತಲ್ಲಿ ದುಡ್ಡು ತಕೊಂಡಾರ.
ಹ್ಞೂ. ಹ್ಞೂ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.